ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರ ನಗರಕ್ಕೆ ಸಮೀಪ ಸರ್ಕಾರಿ ಜಾಗಕ್ಕೆ ಕದೀಮರ ಕಣ್ಣು, ನಕಲಿ ದಾಖಲೆ ಸೃಷ್ಟಿಸಿ ಭೂಮಿ ಹೊಡೆಯುವ ಹುನ್ನಾರ. ಮಂಕೋಡು ಗ್ರಾಮದ ಸರ್ವೆ ನಂಬರ್ ಹನ್ನೆರಡರ ಭೂಮಿ ಉಳಿ ಸೂರನಗದ್ದೆ ಭೀಮನೇರಿ ಗ್ರಾಮಸ್ಥರಿಂದ ರಕ್ಷಿಸಲ್ಪಟ್ಟ ಸರ್ಕಾರಿ ಭೂಮಿ ಲಪಟಾಯಿಸಲು ಹೊಂಚು ಹಾಕಿದ ಕದೀಮರ ರಹಸ್ಯದ ಬಗ್ಗೆ ಮೇಲಾಧಿಕಾರಿಗಳಿಗೆ ತಿಳಿಸಿ ಬಯಲು ಮಾಡಿದ ಸಾಗರ ತಾಲೂಕು ಕಚೇರಿಯ ನಿಷ್ಠಾವಂತ ಭೂ ದಾಖಲೆ ಅಧಿಕಾರಿ. ಅಧಿಕಾರಿಗೆ ಬೆನ್ನಿಗೆ ನಿಂತ ಗ್ರಾಮಸ್ಥರು ಭೂಮಿ ಉಳಿಸುವಂತೆ ಎಸಿಗೆ ಮನವಿ. ಸಾಗರ ನಗರಕ್ಕೆ ಕೂಗಳತೆ ದೂರದಲ್ಲಿರುವ ಸಾಗರ ತಾಲೂಕು ಕಸ್ಬಾ ಹೋಬಳಿ ಮಂಕೋಡು ಗ್ರಾಮದ ಸರ್ವೆ ನಂಬರ್ ಹನ್ನೆರಡರಲ್ಲಿ ಸುಮಾರು ಐವತ್ತೊಂಬತ್ತು ಎಕರೆ ಮೂವತ್ತೈದು ಗುಂಟೆ ಸರ್ಕಾರಿ ಜಾಗವಿದ್ದು ದನಗಳ ಮುಪ್ಪತ್ತು ಎಂದು ಕಾಯ್ದಿರಿಸಲಾಗಿದೆ. ಇದಕ್ಕೆ ಸಾವಿರದ ಒಂಬೈನೂರ ಎಂಬತ್ತೈದರ ಸುಮಾರಿನಲ್ಲಿ ಅರಣ್ಯ ಇಲಾಖೆಯವರು ಅಕೇಶಿಯಾ ಗಿಡ ನೆಟ್ಟು ನೆಡುತೋಪು ನಿರ್ಮಿಸಿದ್ದು, ಇದನ್ನು ಸೂರನಗದ್ದೆ ಹಾಗೂ ಭೀಮನೇರಿಯ ಗ್ರಾಮಸ್ಥರು ಜತನದಿಂದ ಕಾಯ್ದುಕೊಂಡು ಬಂದಿದ್ದು, ಒಳಗೆ ನುಸುಳಲು ಸಾಧ್ಯವಿಲ್ಲದ ದಟ್ಟ ಕಾನನವಾಗಿ ಬೆಳೆಸಿದ್ದು, ಇಂಥ ಪ್ರದೇಶವನ್ನು ಭೂಮಾಫಿಯಾ ಕಳ್ಳರು ನಕಲಿ ದಾಖಲೆ ಸೃಷ್ಟಿಸಿ ಭೂಮಿ ಹೊಡೆಯುವ ಹುನ್ನಾರ ಹಾಕಿದ್ದು ಸಾಗರ ತಾಲೂಕು ಕಚೇರಿಯ ನಿಷ್ಠಾವಂತ ಅಧಿಕಾರಿಯ ಪ್ರಾಮಾಣಿಕ ಪ್ರಯತ್ನದಿಂದ ಹೊರ ಜಗತ್ತಿಗೆ ಗೊತ್ತಾಗಿದೆ. ಇದರಲ್ಲಿ ರಾಜಕೀಯ ಮರಿಪುಡಾರಿಗಳ ಜೊತೆ ಕೆಲ ಮೇಲ್ಮಟ್ಟದ ಅಧಿಕಾರಿಗಳು ಅಕ್ರಮದಲ್ಲಿ ತೊಡಗಿರುವ ಬಗ್ಗೆ ಅನುಮಾನವಿದ್ದು, ಈ ಕೂಡಲೇ ಕಾನೂನು ಕ್ರಮ ಕೈಗೊಂಡು ಸರ್ಕಾರಿ ಭೂಮಿ ಉಳಿಸಬೇಕು ಎಂದು ಸೂರ್ನಗದ್ದೆ ಗ್ರಾಮಸ್ಥರು ಮತ್ತು ಗ್ರಾಮಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಉಮೇಶ ಸೂರ್ನಗದ್ದೆ ಹಾಗೂ ಸದಸ್ಯರು ಆಗ್ರಹಿಸಿದ್ದಾರೆ. ಈ ಬಗ್ಗೆ ಸಾಗರ ಉಪ ವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮಾಧ್ಯಮಕ್ಕೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಹೊಟ್ಟೆ ಮಂಜಪ್ಪ, ಲಾರಿ ಕನ್ನಪ್ಪ, ಬೆಳೆ ಮೈಲಪ್ಪ, ಕನ್ಮನೆ ಹೊಳಿಯಪ್ಪ ಮುಂತಾದವರಿದ್ದರು.
ಕಡಿಮೆ ಇಲ್ಲ, ಇವೇನು ಸಣ್ಣ ಸಣ್ಣ ಮರ.
ಜೆ ಪಿ ನಗರದವರೆಲ್ಲ ತಗೊಂಡು ಹೋಗಿದ್ರು.
ಇನ್ನೂ ಅಲ್ಲೆಲ್ಲ ಒಳಗೆ ಹೋದ್ರೆ ಹೊರಗೆ ವೈಟ್ನಲ್ಲಿ ಗೊತ್ತಾಗೋದಿಲ್ಲ. ವೈಟ್ನಾಗ ಏನಕ್ಕೆ
ಆದ್ರೂ ಉಳಿಸ್ಕೊಂಡಿರಲ್ರಿ.
ಯಾರು ಉಳ್ಸ್ಕೊಂಡಿರೋ ಬಂದು ರೆಕಾರ್ಡ್ ಮಾಡ್ತಿರ್ತಾರಲ್ರಿ.
ಈ ಮರದ ಬುಡ ಹಿಡೀರಿ.
ಅಲ್ಲ, ಲೈನಿಗೆ ಬರ್ತಾವೆ ಅಂತ ಊರಿಗೆ.
ಈಗ ಒಳಗ್ ಕಾಡಲ್ಲಿ ಹೋಗ್ಬಿಟ್ರೆ ನೀವು ಅಲ್ಲ, ನಾವು ಹೋದ್ರು ವಾಪಸ್ ಬರಲ್ಲ ವಾಪಸ್. ಕಾಡು ಒಬ್ಬ ಉಮೇಶ, ಒಬ್ಬ ಮಂಜಪ್ಪ.
ಸರಿ, ಲೈಟಿಗೆ ಮರ ಬೀಳ್ತವೆ ಅಂತ.
ಅಲ್ಲಿ ಹೋದ್ರೆ ನಮಗ್ ಬರಕ್ಕಾಗಲ್ಲ. ನಾವು ನಿಮ್ಗೆ ಅಂತ ಅಲ್ಲ, ನಾವು ಇಷ್ಟು ತಿರ್ಗಾಡಿದ್ರು ನಮ್ಗೆ.
ಸಾಗರ ನಗರದ ಹತ್ತಿರದಲ್ಲಿ
ಹಾಂ, ಅಲ್ಲಿ ಅಷ್ಟು ಮರ ಹಿಡೀರಿ. ಅಲ್ಲ, ಇಷ್ಟು ಟವನ್ ಹತ್ರ ಈ ಮರ ಇಡ್ತಿದ್ರಲ್ರಿ ಯಾರಾದರೂ?
ಸಾವಿರದ ಎಂಟುನೂರ ಎಂಬತ್ತೈದು ಐವತ್ತೈದು ಸಾವಿರದ ಎಂಟುನೂರ ಐವತ್ತೈದು ಇಲ್ಲಿ.
ಸಾವಿರದ ಎಂಟುನೂರ ನಲವತ್ತು. ವಿಡಿಯೋ ಫುಲ್ ಆಯ್ತು ಈಗ. ಅಂದ್ರೆ ಸಾಕಾಗ ನಾವೇನು ಕಾಡೋ ಜಾಗನ ಅಂತ ಗೊತ್ತಾಗ್ತಾ ಇಲ್ಲ. ಸಾವಿರದ ಎಂಟುನೂರ ಎಪ್ಪತ್ತೆರಡು ಅಲ್ಲ, ಹನ್ನೆರಡು, ಹಾಂ, ಎಪ್ಪತ್ತೆರಡು. ವಿಡಿಯೋ ಮಾಡ್ತಾರೆ. ಸಾವಿರದ ಎಂಟುನೂರ ಎಪ್ಪತ್ತೆರಡು.
ಐವತ್ತೈದು.
ಹ್ಞೂ, ಈ ಮರ ಹೇಗಿದೆ ನೋಡಿ.
ನೀವಲ್ಲ, ನಾವಾದ್ರೂ ಒಬ್ಬರು ಬರಕ್ಕಾಗಲ್ಲ, ಬಾಯಿ ತಪ್ಪೋಗ್ಬಿಡುತ್ತೆ. ನಾಲ್ಕು ಕಿಲೋಮೀಟರ್ ಇದೆ ಇದು. ಸಾವಿರದ ಎಂಟುನೂರ ಎಪ್ಪತ್ತೈದನೇ ಮರ ಇದು.
ಇಲ್ಲೇ ಇದಾವೆ, ಅಲ್ಲೇ ಇದಾವೆ ಬರ್ರಿ.
ಅಂದ್ರೆ ಇದು ದಪ್ಪ ಮರ ಆಗ್ಲಿಲ್ಲ, ಬೆಳೆದಿದೆ ಇದು, ಗರ್ತಾಗಿಲ್ಲ. ಕೆಲವು ಗರ್ತೆಲ್ಲ ಒಳಗಡೆ.
ನಂಬರ್ ಹಾಕ್ಯಾರ ಮತ್ತೆ
ಇಲ್ಲಿ ಇಲ್ಲಿ ನಂಬರ್ ಪಕ್ಕ ಬೆಳೆದೈತೆ ನೋಡಿ.
ಅದನ್ನು ನಾವು ಊರಿಂದನೇ ಇದು ಮಾಡಿ ನಿಲ್ಸಿದ್ವಿ.
ಸಾವಿರದ ಎಂಟುನೂರ ಎಪ್ಪತ್ತು ಸಾವಿರದ ಎಂಟುನೂರ ಎಪ್ಪತ್ತೆಂಟು
ಅದನ್ನ ಅದನ್ನ ಹೇಳ್ಬೇಕಿತ್ತು ನಾವು ಊರಿಂದ ಅದು.
ಫಾರೆಸ್ಟ್ನಲ್ಲಿ.
ಹಾಂ,
ಹಾಂ, ಸಾವಿರದ ಎಂಟುನೂರ ಎಪ್ಪತ್ತೆಂಟು. ಹಾಂ, ಇಲ್ಲಿ ನಂಬರ್ ಇದೆ ಬಿಡಿ.
ಸಡನ್ ಆಗಿ ಇವ್ರು ಬಂದ್ರು ಅಂತ ಹೇಳಿ ಒಳಗೆ ಹೋದ್ರೆ ನೀವು ಬರ ನೀವಲ್ಲ, ನಮಗೂ ಬರೋಕ್ಕಾಗಲ್ಲ. ಅಷ್ಟು ಕಾಡಿದೆ.
ನಮಗೊಂದು ಐದು ಎಕರೆ ಸಿಕ್ಕಿ ನಮಗೊಂದು ಐದು ಎಕರೆ ಸಿಕ್ಕಿದ್ರು ಅನಿಸ್ತೈತಿ.
ಹಾ, ಕಾಡೆ ಕಾಡಿದೆ, ಅಷ್ಟು ಕಾಡು.
ಹ್ಮ್
ಮತ್ತೆ ಭಯ ಅಣ್ಣ, ಮೊದಲೆಲ್ಲ ಹುಲಿ ಎಲ್ಲ ಇದ್ದವು ಮರ.
ಹ್ಮ್ ಅಲ್ಲ, ಯಾವುದೇ ಪ್ರಾಣಿ ಆದಲ್ಲೇ ಇಲ್ಲೆಲ್ಲೂ ಕಾಡಿಲ್ಲಲ್ಲ, ಇದೇ ಒಂದು ಕಾಡು ಇರೋದು ಈಗ.
ಹೌದೌದು,
ಇದಾವು ಸುಮಾರು ಪರ ಪ್ರಾಣಿ ಇದಾವೆ, ಆದ್ರೆ ಇಲ್ಲಿ ನೀರಿಂದ ಒಂದು ಸ್ವಲ್ಪ ಇದಾಗಿ ಮತ್ ಇಲ್ಲಿ ಇಲ್ಲಿಂದ ಮತ್ತೆ ಎಲ್ಲಿಗೂ ಹೋಗಕ್ ಜ- ಇಲ್ಲ.
ಪರ್ಗಿ ಪರ್ಗಿ ಮುಳ್ಳದು ಪರ್ಗಿ ಮುಳ್ಳು ಕಿವಿ ಕೆಳಗದು. ಇದೊಂದು ಬಿಟ್ರೆ ಇಲ್ಲಿ ಜಾಗ ಬಿಟ್ಟು ಪ್ರಾಣಿ ಹೋಗಂಗಿಲ್ಲ ಇಲ್ಲ,
ಇದು ಮಾಡೋದು
ಊರೊಳಗೆ ಹೋಗ್ಬೇಕದು.
ನಮ್ಗೆ ನೀರು ಸಿಗತ್ತಲ್ಲ ಪಾಪ ಅಲ್ಲಿ.
ಅಲ್ಲ, ಬೇ ಈಗ ಸದ್ಯ ಕಡ್ಡಿಲ್ಲ.
ನೀರಿದೆ. ಬ್ಯಾಸಿಗೆ ಫುಲ್ ಬ್ಯಾಸಿಗೆ ಬಂದಾಗ ಸ್ವಲ್ಪ ಅದಕ್ಕೆ ನೀರಿಗೆ ತೊಂದರೆ ಆದಾಗ ಎಲ್ಲಾರು ಹೊರಗೆ ಹೋಗ್ತಾವ ಅಷ್ಟೇ.
ಒಳಗೆ ಹೋಗ್ತಿತ್ತು, ಒಂಚೂರು ಒಳಗೆ ಬಂದ್ರಿ.
ಸಾಕಲ್ಲ.
ಅದೇ ಅಲ್ಲಿ.
ಈ ಗಿಡನ ನಾವು ಎಂಬತ್ತು ನಾಲ್ಕರಲ್ಲೇ ಇದರಲ್ಲಿ ಫಾರೆಸ್ಟ್ನ ಆಕಾಶ ಗಿಡ ನಾವೇ ಗುದ್ದೊಡೆದು ನೆಟ್ಟಿದ್ದೀವಿ ಇಲ್ಲಿ. ಅಲ್ಲಿಂದಲೂ ಇಲ್ಲಿವರೆಗೂ ನಮ್ಮ ಸೂರ್ಯಗದ್ದೆ ಊರವರೇ ಎರಡೆರಡು ಜನ ಇದನ್ನ ಕಾಯ್ತಾ ಬಂದು ನಾವು ಒಣ ಮರ ಕಟ್ ಮಾಡ್ಕೊಂಡು ಹಸಿ ಮರ ರಕ್ಷಣೆ ಮಾಡ್ಕೊಳ್ತಲೇ ಬಂದಿದ್ದೇವೆ ಇದನ್ನ. ಇವಾಗ ಏನೋ ನೋಡೋರಟ್ಲನೆ ಈಗ ಬೇರೆ ಹೆಸರು ರೆಕಾರ್ಡ್ ಆಗಿದೆ ಅನ್ನೋ ಭಾವನೆ ಬಂದದ್ದು ಆ, ಅಲ್ಲಿ ಈಗ ನಮ್ಮ ಗಮನಕ್ಕೆ ಬಂದದ್ರಿಂದ ನಾವು ಇವತ್ತು ಅಲ್ಲಿಗೆ ಹೋಗಿದ್ದೀವಿ ತಾಲೂಕು ಆಫೀಸಿಗೆ. ಹ್ಞೂ ಹಾಂ, ಇದು ಎಂಬತ್ತು ನಾಲ್ಕರಿಂದಲೂ ಯಾವುದೇ ಮರ, ಜೋಳ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಅಲ್ಲಿಂದ ರಾಗಿ ಆಗಿರ್ಬೋದು, ಗೇರ್ ಆಗಿರ್ಬೋದು, ಶುಂಠಿ ಆಗಿರ್ಬೋದು, ಯಾವುದೂ ಇಲ್ಲ.
ಶುಂಠಿ
ಎಂಬತ್ತು ನಾಲ್ಕರಿಂದಲೂ ಆಕಾಶ ಮರನೇ ಈ ಜಾಗದಲ್ಲಿ ಇದೆ.
ಅದ್ರ
ಮೂವತ್ತಾರನೇ ಸರ್ವೆ ನಂಬರಲ್ಲಿ ಮುನ್ನೂರೈವತ್ತು ಎಕರೆ ನಮ್ಮ ಪಲಾಟೇಶನ್ ಹಾಕಿರೋದು. ಮುನ್ನೂರೈವತ್ತು ಒಟ್ಟು ಟೋಟಲ್ ನಾನೂರು ಎಕರೆ ಚಿಲ್ಲರೆ ಇದೆ ಪಲಾಟೇಶನ್. ಎಂಬತ್ತು ಇದು ಎಂಬತ್ತು ಐದರಾಗ ಹಾಕಿದ್ದು, ಅದು ಎಂಬತ್ನಾಲ್ಕರ ಹಾಕಿದ್ದು ಮೂವತ್ತಾರನೇ ಸರ್ವೆ.
ಸರ್ವೆ ನಂಬರ್ ಹನ್ನೆರಡು ಮಂಕೋಡು ಗ್ರಾಮದ ಅಲ್ಲ ಮಂಕೋಡ್ನಲ್ಲಿ ಭೀಮನೇರಿ ಗ್ರಾಮ ಪಂಚಾಯತಿ ಒಳಪಡುತ್ತಿದ್ದು. ಈ ಸರ್ಕಾರಿ ಜಮೀನನ್ನು ಭೂಗಳರು ಒತ್ತುವರಿ ಮಾಡ್ಕೊಳ್ತಾರೆ, ರೆಕಾರ್ಡ್ ಮಾಡ್ಕೊಳ್ತಾರೆ ಅಂತ ವಿಷಯ ನಮಗೆ ಸರ್ಕಾರಿ ತಾಲೂಕ್ ತಾಲೂಕು ಆಫೀಸಿನ ಸರ್ಕಾರಿ ನೌಕರರೊಬ್ಬರು ತಿಳಿಸ್ತಾರೆ. ತಿಳಿಸಿದ ತಕ್ಷಣ ಅದು ಹಾಗೆ ಪತ್ರಿಕೆಗೂ ಕೂಡ ಬರುತ್ತೆ. ಆ ತಕ್ಷಣ ನಾವು ಊರಿನವರೆಲ್ಲ ಸೇರ್ಕೊಂಡ್ಬಿಟ್ಟು ಇದು ಏನಾರ ಬಗ್ಗೆ ಇದನ್ನು ಹುಡುಕ್ಬೇಕು, ತಲಾಸ್ ಮಾಡ್ಬೇಕಂತ ಕೇಳಿದಾಗ ಆ ಪಾಪ ಆ ನೌಕರ ನಮಗೆ ಒಳ್ಳೆಯದಾದ ಸರಿಯಾದ ಒಂದು ಮಾಹಿತಿ ಕೊಟ್ಟಿರ್ತಾರೆ. ಅವರಿಗೆ ನಮಗೆ ಅವರಿಗೆ ಈ ಸಂದರ್ಭದಲ್ಲಿ ತುಂಬ ಹೃದಯದ ನಮ್ಮ ಊರಿನ ಪರವಾಗಿ, ಗ್ರಾಮದ ಪರವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಮತ್ತು ಕಾಣದ ಕೈಗಳು ಅಥವಾ ಕೆಲವು ಅಧಿಕಾರಿಗಳು ಎಲ್ಲ ಸೇರ್ಕೊಂಡು ಏನು ಮೋಸ ಮಾಡ್ಬೇಕಂತ ಮಾಡ್ತಾ ಇದ್ದಾರೆ, ಆ ಸರ್ಕಾರಿ ನೌಕರಿಗೆ ಏನಾದ್ರು ತೊಂದರೆ ಕೊಟ್ಟರೆ ಅಥವಾ ಅಪಾಯ ಮಾಡಿದರೆ ಅಂಥದ್ದು ಏನಾದ್ರು ನಮಗೆ ತಿಳಿದು ಬಂದರೆ ಸರ್ಕಾರನೂ ಕೂಡ ಅವರಿಗೆ ಸ್ಪಂದಿಸಬೇಕು. ಮತ್ತು ನಮ್ಮೂರಿನ ಎಲ್ಲ ಗ್ರಾಮಸ್ಥರನ್ನು ಕೂಡ ಎಲ್ಲ ಊರಿನ ಪರವಾಗಿ ಅವ್ರ ಹಿಂದೆ ಬೆನ್ನಿಂದ ನಾವು ಇರ್ತೀವಿ, ಅವರಿಗೂ ಕೂಡ ಸಹಕಾರ ಮಾಡ್ತೀವಿ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀವಿ. ಹನ್ನೆರಡು ಎಕರೆ ಅಲ್ಲ, ಸರ್ವೆ ನಂಬರ್ ಹನ್ನೆರಡರಲ್ಲಿ ಐವತ್ತೊಂಬತ್ತು ಗುಂಟೆ ಐವತ್ತೊಂಬತ್ತು ಎಕರೆ ಇದೆ. ಸರ್ವೆ ನಂಬರ್ ಮೂವತ್ತಾರರಲ್ಲಿ ಹೆಚ್ಚು ಕಡಿಮೆ ಒಂದು ಮುನ್ನೂರೈವತ್ತು ಎಕರೆ ಅಕೇಸಿಯಾ ಪ್ಲಾಂಟೇಶನ್ ಇರ್ತದೆ. ಅದು ಇದು ಅಷ್ಟು ನಮ್ಮೂರಿನವರೇ ಕಾದ್ಕೊ ಬಂದಿದ್ವಿ. ಕೆಲವು ಭೂಗಳರೆಲ್ಲ ಸೇರ್ಕೊಂಡು ಈಗ ರೆಕಾರ್ಡ್ ಮಾಡಿಸ್ಕೊಳ್ತಾ ಇದ್ದಾರೆ, ರಾಗಿ ಬೆಳೆದಿವಿ, ಅದು ಬೆಳೆದಿವಿ, ಅದೆಲ್ಲ ಸುಳ್ಳು. ಅದು ದಯಮಾಡಿ ಈಗ ಅದಕ್ಕೆ ಆಸ್ಪದ ಕೊಡಬಾರ್ದು.
ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಇದು.
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇರ್ಬೋದು ಅಥವಾ ಕಂದಾಯ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳೆಲ್ಲ, ನಮ್ಮ ಶಾಸಕರೆಲ್ಲ ಸೇರಿ ಈ ಜಾಗನ ಉಳಿಸ್ಕೊಡ್ಬೇಕು. ನಮ್ಮೂರಿನ ಜಾಗ ಆಗಿ, ನಮ್ಮ ಗ್ರಾಮದ ಜಾಗ ಆಗಿ ಉಳಿಸ್ಕೊಟ್ಟು ಸರ್ಕಾರಿ ಸ್ವತ್ತುಗಳನ್ನಾಗಿ ಇದನ್ನ ಘೋಷಣೆ ಮಾಡಬೇಕು ಅಂತೇಳಿ ತಮ್ಮ ಮುಖೇನ ಕೇಳ್ತಾ ನಮ್ಮ ತಮ್ಮೆಲ್ಲರಿಗೂ ಒಂದು.